ಅಶ್ವಿನಿ ಮೇಡಮ್ ಅವರು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂತ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಅಶ್ವಿನಿ ಮೇಡಮ್ ನಿಜಕ್ಕೂ ಕೂಡ ಒಳ್ಳೆಯವರು, ದೇವತೆ ಅಂತೆ. ದೇವತೆ ಅಂತ ಮನಸ್ಸು, ಒಳ್ಳೆಯ ಮನಸ್ಸು ಅಶ್ವಿನಿ ಮೇಡಮ್ಗೆ ಇದೆ. ಯಾವುದೇ ರೀತಿಯ ಒಂದು ಕಪಟ ಆಗಿರ್ಬೋದು, ಮೋಸ ಮಾಡುವುದಾಗಿರ್ಬೋದು, ಕೆಟ್ಟ ಒಂದು ಯೋಚನೆ ಆಗಿರ್ಬೋದು, ಏನೂ ಕೂಡ ಇಲ್ಲ. ಅಶ್ವಿನಿ ಮೇಡಮ್ ಯಾವಾಗಲೂ ಕೂಡ ಬಯಸುವುದು ಅಭಿಮಾನಿಗಳು ಚೆನ್ನಾಗಿರಬೇಕು, ಅವರಿಗೆ ಒಳ್ಳೇದಾಗಬೇಕು ಅಂತ. ಸೊ ಅಭಿಮಾನಿಗಳಿಗೋಸ್ಕರ ಒಳ್ಳೆ ಸಿನಿಮಾ ನೀಡಬೇಕು ಅಂತಲೇ ಅವರ ಒಂದು ಮೈಂಡಿನಲ್ಲಿ ಇರೋದು. ಭಾಳಷ್ಟು ರೀತಿಯಲ್ಲಿ ಒಳ್ಳೆ ಕೆಲಸಗಳನ್ನು ಸಹ ಮಾಡ್ತಾರೆ. ಒಳ್ಳೊಳ್ಳೆ ಸಿನಿಮಾನ ನಿರ್ಮಾಣ ಆಗಿರ್ಬೋದು, ಒಳ್ಳೊಳ್ಳೆ ಕೆಲಸ, ಆಮೇಲೆ ಭಾಳಷ್ಟು ರೀತಿಯ ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಜೊತೆಗೆ ಹೊಸೊಬ್ಬರಿಗೂ ಕೂಡ ಹೆಲ್ಪ್ ಮಾಡ್ತಾರೆ. ಆ ಒಂದು ವಿಚಾರ ನಿಚ್ಚಲೆ ಮೆಚ್ಚಲೇಬೇಕು. ಅವಳನ್ನ ಪೋಸ್ಟ್ ಮಾಡಿದ್ದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಆದರೂ ಕೂಡ ಅಶ್ವಿನಿ ಮೇಡಮ್ ಬೇಸರ ಪಡ್ಕೊಂಡು ಸ್ವಲ್ಪ ಅದೇ ರೀತಿ ಮೂವ್ ಆನ್ ಆಗಬೇಕು ಅಂತ ಕೂಡ ತಿಳಿಸಿದ್ದಾರೆ. ಇದೀಗ ಹೊಸದೊಂದು ಕಾರ್ಯಕ್ರಮದಲ್ಲಿಯೂ ಸಹ ಭಾಗಿಯಾಗ್ತಾರೆ ಅಶ್ವಿನಿ ಮೇಡಮ್ ಅವರು. ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಉತ್ಸಾಹದಿಂದ, ಲವಲವಿಕೆಯಿಂದ ಖುಷಿ ಖುಷಿಯಾಗಿದ್ದಾರೆ. ಎಷ್ಟು ಮುದ್ದಾಗಿದ್ದಾರೆ ಅಶ್ವಿನಿ ಮೇಡಮ್, ಎಷ್ಟು ಸೂಪರ್ ಆಗಿ ಅದ್ಭುತವಾದಂಥ ಸ್ಯಾರಿಯಲ್ಲಿ ಕಂಗೊಳಿಸುತ್ತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ನಿಮಗೂ ಕೂಡ ಅಶ್ವಿನಿ ಮೇಡಮ್ ಇಷ್ಟನ? ನೀವು ಕೂಡ ಅಶ್ವಿನಿ ಮೇಡಮ್ ಅಭಿಮಾನಿನ? ಅಶ್ವಿನಿ ಮೇಡಮ್ ಅವರ ಒಂದು ಸಿಂಪ್ಲಿಸಿಟಿ, ಸಿಂಪಲ್ ನೇಚರ್ ಪ್ರತಿಯೊಬ್ಬರಿಗೂ ಸಹ ಇಷ್ಟವಾಗುತ್ತೆ. ಇದೇ ರೀತಿ ಅಶ್ವಿನಿ ಮೇಡಮ್ ಖುಷಿಯಾಗಿರಲಿ. ಯಾವುದೇ ಏನೇ ಒಂದು ಕಮೆಂಟ್ಸ್ ಬರಲಿ, ಏನೇ ಒಂದು ಪೋಸ್ಟ್ ಬರಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಅಶ್ವಿನಿ ಮೇಡಮ್ ಅವರ ಒಂದು ಜೀವನ ಅವರ ಒಂದು ನಡೆಸಬೇಕಾಗುತ್ತೆ. ಅಭಿಮಾನಿಗಳು ಫುಲ್ ಸಪೋರ್ಟನ್ನು ಮಾಡ್ತಾರೆ. ಅಭಿಮಾನಿಗಳು ಇರುವ ತನಕ ತನಕ ಅಶ್ವಿನಿ ಮೇಡಮ್ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಹೇಳ್ಬೋದು.